Hi friends, welcome back to my channel. ಇವತ್ತಿನ ವೀಡಿಯೋದಲ್ಲಿ ಸುಮಾರು ಆರು ದಿವಸ ಆಗೋಯ್ತು ವೀಡಿಯೋ ಹಾಕಿನೇ. ಸರಿ ಆಯಿತು, ಇವತ್ತು ಒಂದೊಳ್ಳೆ ವ್ಲಾಗ್ ಹಾಕೋಣ ಅಂತ ಹೇಳಿ ಒಂದು ರೆಸಿಪಿ ಮತ್ತು ಸಿಂಪಲಾಗಿ ಪೂಜಾ ವ್ಲಾಗ್ ಹಾಕ್ತಾಯಿದ್ದೀನಿ. ಅವರೆಕಾಳು ತಂದಿದ್ರು, ಅವರೆಕಾಳು ಬಿಡಿಸ್ತಾ ಇದ್ದೀನಿ. ಮನೆಯವರು ಅವರೆಕಾಯಿ ತಂದಿದ್ದರು. ಸೊ ಕಾಳುಗಳು ಬಂದು ಸುಮಾರು ಸೈಜೇನೇ ಇತ್ತು. ನನಗೆ ಜಾಸ್ತಿ ಕಾ ಕಲರ್ಫುಲ್ಲಾಗಿರುತ್ತೆ ಕಾಳುಗಳು ಬರುತ್ತಲ್ವ, ಆ ಥರ ಅವರೆಕಾಯಿ ಅಂದರೆ ತುಂಬ ಇಷ್ಟ. ಬಟ್ ಇದು ಬಿಡಿಸೋದಕ್ಕೂ ಕಷ್ಟ, ಮತ್ತು ಇದನ್ನು ನಾವು ಇತ್ಕಿ ಅಂದರೆ ಇಸ್ಕ್ಬಿಟ್ಟು ಇತ್ಕಿದವರೆ ಬೇಳೆ ಮಾಡಬೇಕು ಅಂದ್ರೂ ಕಷ್ಟನೇ. ಬಟ್ ಏನು ಮಾಡೋಕ್ಕಾಗಲ್ಲ, ತಂದಿದ್ರಲ್ಲ, ಸರಿ ಆಯಿತು ಸಾಂಬಾರು ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಏನೇನು ಇನ್ಕ್ಲೂಡ್ ಇರುತ್ತೆ ಅಂದರೆ, ಇತ್ಕಿದವರೆ ಬೇಳೆ ಸಾರು ಮಾಡೋಕ್ಕೆ ಬರದೇ ಇರೋರು ಈ ಥರ ಮಾಡಿ ನೋಡಿ ಒಂದ್ಸಲಿ, ಅಷ್ಟೇ ಟೇಸ್ಟಿಯಾಗಿರುತ್ತೆ. ಹಾಗೆ ವಿಡಿಯೋ ಎಂಡಿಂಗಲ್ಲಿ ನಿಮಗೊಂದು ಒಳ್ಳೆ ಮೋಟಿವೇಟ್ ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ನಾನು ಕೊಟ್ಟಿರ್ತೀನಿ. ಸೊ ಅದು ಕೂಡ ನಿಮಗೆ ಇಂಟ್ರೆಸ್ಟಿ ಇಂಟ್ರೆಸ್ಟಿಂಗಾಗಿ ಇರುತ್ತೆ. ಒಂದು ದಪ್ಪ ತಳೆ ಪಾತ್ರೆ ತೊಗೊಂಡು ಅದಕ್ಕೆ ನಾನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಮಸಾಲೆ ಎಲ್ಲ ಫುಲ್ಲಾಗಿ ಫಸ್ಟೇ ರೆಡಿ ಮಾಡಿ ಇಟ್ಕೊಂಡೆ, ವೀಡಿಯೋಗೆ ತೋರ್ಸೋದಕ್ಕೆ ಈಸಿ ಆಗುತ್ತೆ ಅಂತ. ಸೊ ಹಾಗೆ ಫಾಲೋ ಮಾಡ್ಕೊಳ್ಳಿ ವಿಡಿಯೋನ. ನನಗೆ ಮೊನ್ನೆ ಬಂದಂಥ ಒಂದು ಕಮೆಂಟ್ ಬಂದು, ನೀವು ಈ ನಡುವೆ ಚೆನ್ನಾಗಿ ವೀಡಿಯೋಸಲ್ಲಿ ಮೋ ಮೋಟಿವೇಟ್ ಮಾಡ್ತೀರಾ, ನಮಗದು ಧೈರ್ಯ ಕೊಡುತ್ತೆ. ತುಂಬ ಜನ ಬಂದು ನೀವು ಹಣ ಕೂಡಿಡೋದು ರೀತಿ ನನಗೆ ತುಂಬ ಇಷ್ಟ, ಹಣ ಕೂಡಿಟ್ಟು ಅದರಲ್ಲಿ ಒಡವೆ ತೊಗೊಳ್ತೀರಲ್ಲ ಅದು ನನಗೆ ತುಂಬ ಇಷ್ಟ, ನಾನು ತುಂಬಾ ಖರ್ಚು ಮಾಡೋದನ್ನು ಬಂದು ಕಡಿಮೆ ಮಾಡ್ಕೊಂಡಿದ್ದೀನಿ, ವೇಸ್ಟ್ ಖರ್ಚುಗಳನ್ನು ಬಿಟ್ಟಿದ್ದೀನಿ, ಒಳ್ಳೆ ರೀತಿಯಾಗಿ ಹಣವನ್ನು ಬಂದು ನಾನು ಇನ್ವೆಸ್ಟ್ ಮಾಡ್ತಾಯಿದ್ದೀನಿ, ಒಡವೆ ತೊಗೊಂಡೆ, ಉಂಗುರ ತೊಗೊಂಡೆ ಅಂತ ಹೇಳಿ ತುಂಬ ಜನ ಬಂದು ನನಗೆ ಕಮೆಂಟ್ ಮಾಡಿದರು. ಸೊ ನಮಗೂ ಅದೊಂಥರ ಖುಷಿನೇ ಅಲ್ಲ. ಸೊ ನನ್ನ ವೀಡಿಯೋ ಬಂದು ಜಸ್ಟ್ ನೋಡಿಬಿಟ್ಟು ನಗದ್ಬಿಟ್ಟು ಹೋಗೋದೋ ಇಲ್ಲ ಜಸ್ಟ್ ಸುಮ್ಮನೆ ಏನೋ ಒಂದು ನೋಡಿದ್ವಿ ಅಂತ ಹೋಗೋದು ಥರ ಇಲ್ಲ, ಯೂಸ್ ಆಗೋ ಥರ ಇದೆ, ಲೈಫ್ಗೆ ಒಂದು ರೀತಿ ಯೂಸ್ ಆಗೋ ಥರ ಇದೆ. ಎಲ್ಲೋ ಒಂದು ಕಡೆ ನನ್ನನ್ನು ನೆನೆಸ್ಕೊತಿರಲ್ಲ, ಅದು ನನಗೆ ತುಂಬ ಖುಷಿ. ಪ್ರೆಗ್ನೆನ್ಸಿ ಚಾನಲಲ್ಲೂ ಕೂಡ ಸುಮಾರು ಟಿಪ್ಸನ್ನು ಫಾಲೋ ಮಾಡಿ ಲೇಬರ್ ವಾರ್ಡಲ್ಲಿ ನನ್ನ ಒಂದು ವೀಡಿಯೋಸನ್ನು ನೆನೆಸ್ಕೊಳ್ತಾರಂತೆ, ನನ್ನನ್ನು ನೆನೆಸ್ಕೊಳ್ತಾರಂತೆ. ನಾನು ಹೇಳಿರುವಂತಹ ವಿಷಯಗಳನ್ನು ಮನಸ್ಸಲ್ಲಿ ಇಟ್ಕೊಂಡು ನಾರ್ಮಲ್ ಡೆಲಿವರಿ ಮಾಡ್ಕೊಂಡಿದ್ದಾರಂತೆ. ಅಂದರೆ ಧೈರ್ಯವನ್ನು ತುಂಬ ಜನರಿಗೆ ಪಾಸಿಬಲ್ ಇರುತ್ತೆ, ಧೈರ್ಯ ಇಲ್ಲದೆ ಸಿ ಸೆಕ್ಷನ್ಗೆ ಹೋಗ್ತಾರಲ್ಲ, ಸೊ ಅದನ್ನು ಅವರು ನನಗೆ ಹೇಳಿದರು. ನನಗೆ ಕಂಪ್ಲೀಟಾಗಿ ಧೈರ್ಯ ಅನ್ನೋದೇ ಇಲ್ಲ, ನಿಮ್ಮ ವೀಡಿಯೋಸನ್ನು ನೋಡಿ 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 ಮೋಟಿವೇಟಿವ್ ವೀಡಿಯೋಗಳನ್ನು ನೋಡಿ ನೋಡಿನೇ ನನಗೆ ನಾರ್ಮಲ್ ಡೆಲಿವರಿ ಅನ್ನೋದೇ ಆಗಿತ್ತು. ನಾನು ಕನ್ಸಲ್ಲಿ ಕೂಡ ಅಂದ್ಕೊಂಡಿರಲಿಲ್ಲ ನಾನು ಅಷ್ಟು ಧೈರ್ಯ ನಾನು ಪ ಬರುತ್ತೆ ಅಂತ. ಸೊ ನಿಮಗೆ ನಾನು thanks ಹೇಳಬೇಕು ಅಂತ ಹೇಳಿ ನನಗೆ ಕಮೆಂಟಲ್ಲಿ ತಿಳಿಸ್ತಾರೆ. ಸೊ ತುಂಬ ಖುಷಿ, ಯಾಕಂದರೆ ಮಗು ಆಗಿದ ತಕ್ಷಣ ಯಾವುದೋ ಒಂದು ವೀಡಿಯೋ ನೋಡಿದ್ವಿ, ಆಯಿತು ಬಿಡು, ನನ್ನ ಪ್ರಯತ್ನದಿಂದ ತಾನೇ ಆಯಿತು, ಅವರಿಂದ ಏನೂ ಆಗಿಲ್ಲ, ನಾನು ನಾನು ಅದನ್ನು ಫಾಲೋ ಮಾಡಿದ್ದಕ್ಕೆ ತಾನೇ ಆಯಿತು ಅಂತ ಸುಮ್ಮನಾಗೋದಿಲ್ಲ. ವಾರ್ಡಿಗೆ ತಂದು ಹಾಕಿದ ತಕ್ಷಣ ಫಸ್ಟ್ ಮೊಬೈಲ್ ತೊಗೊಂಡು ನನಗೆ ಕಮೆಂಟ್ ಮಾಡ್ತಾರೆ, ಅದೊಂದು ದೊಡ್ಡ ಖುಷಿ. ಸೊ ಈ ಥರ ನಾನು ಹೇಳೋ ವಿಷಯಗಳನ್ನು ಬಂದು ನಿಮ್ಮ ಮನಸ್ಸೊಳಗಡೆ ಹೋಗಿ ನೀವು ಅದನ್ನು ಫಾಲೋ ಮಾಡಿದ್ರೇ ಅದು ನಡೆಯೋದು. ನಾನು ಹೇಳೋದ್ರಿಂದ ಮಾತ್ರನೇ ನಡೆಯಲ್ಲ, ನೀವು ಅದನ್ನು ಫಾಲೋ ಮಾಡೋದ್ರಿಂದ ಕೂಡ ನಡೆಯುತ್ತೆ. ಅದನ್ನೇ ಹೇಳೋದು ಮೋಟಿವೇಶನ್ ಅಂತ ಅನ್ನೋದು. ಏನೇ ಇರಲಿ, ಯಾರೇ ಹೇಳಿರಲಿ, ಅದನ್ನು ನಾವು ಹೇಗೆ ತಗೋತೀವಿ, ಅದನ್ನು ನಮ್ಮ ಲೈಫಲ್ಲಿ ಹೇಗೆ ಅಳವಡಿಸ್ಕೊಳ್ತೀವಿ ಅನ್ನೋದೇ ತುಂಬ ಮುಖ್ಯ.
ಮತ್ತು ಇನ್ನೊಂದು ವಿಷಯ ಹೇಳಿದರು, ನಾನೊಂದು ಒಳ್ಳೆಯ ಗೃಹಿಣಿಯಾಗಿದ್ದೀನಿ, ಸರಿಯಾದ ರೀತಿಯಲ್ಲೇ ಅಡುಗೆ ಮಾಡ್ತೀನಿ, ಸರಿಯಾದ ರೀತಿಯಲ್ಲೇ ಎಲ್ಲರಿಗೂ ನನಗೇನೇನು ಅವಶ್ಯಕತೆಗಳು ಅವ್ರಿಗೆ ಬೇಕೋ ಅದನ್ನೆಲ್ಲ ಒದಗಿಸ್ಕೊಡ್ತೀನಿ. ಆದರೆ ನನಗೆ ಯಾವುದೇ ರೀತಿ ಅಪ್ರಿಷಿಯೇಟ್ ಅನ್ನೋದಿಲ್ಲ, ಹೊಗಳಿಕೆ ಅನ್ನೋದಿಲ್ಲ. House wife ಅಂದ್ರೇ ವೇಸ್ಟಾ? House wife ಅಂದರೆ ಜಸ್ಟ್ ಮನೆ ಕೆಲಸ ಮಾಡೋದು, ಮನೇಲಿರೋದು ಅಷ್ಟೇನೇನಾ? ನೀನೇನು ಸುಮ್ಮನೆ ಮನೇಲಿರ್ತೀಯ ಅಂತ ಕೇಳ್ತಾರೆ. ನಾನು ಏನು ಮಾಡೋದು, ನಾನು ಹೇಗೆ ಮೋಟಿವೇಟಾಗಿ ನನ್ನ ಲೈಫನ್ನು ತೊಗೊಳ್ಳೋದು ಅನ್ನೋ ಥರ ನನಗೆ ಕ್ವೆಶನ್ ಕೇಳಿದ್ದಾರೆ. ಇದು ಅವರೊಬ್ಬರ ನೋವಲ್ಲ, ಎಲ್ಲರ ನೋವು ಕೂಡ. ಮನೇಲಿ House wife ಅಂತ ಹೇಳು ಹೇಳ್ಕೊಳ್ಳುವಂಥ ಎಲ್ಲ ಹೆಣ್ಮಕ್ಳಿಗೂ ಒಂದು ಹೊಗಳಿಕೆ ಅನ್ನೋದು ಸಿಗೋದಿಲ್ಲ. ಅವರು ಅಡುಗೆ ಆಗ್ಬೋದು, ಇಲ್ಲ ಮನೆ ಕೆಲಸ ಆಗ್ಬೋದು, ಎಷ್ಟೇ ಅಚ್ಚುಕಟ್ಟಾಗಿ ಮಾಡಿದ್ರು ನೀನು ಚೆನ್ನಾಗಿ ಮಾಡಿದ್ಯಾ, ಒಳ್ಳೆ ರೀತಿಯಾಗಿ ಅಡುಗೆ ಮಾಡಿದ್ಯಾ ಅಂತ ಹೇಳೋರು ಪ್ರಮಾಣನೇ ಕಡಿಮೆ ಅಲ್ವಾ? ನಾವು ಹೊಗಳಿಸ್ಕೊಂಡಿರೋದೇ ಕಡಿಮೆ ಮನೇಲಿ ಅಂತ ಎಲ್ಲರ ಮನಸ್ಸಲ್ಲೂ ಭಾವನೆ ಇರುತ್ತೆ. ಈಗ ಬೆಳಗ್ಗೆ ಎದ್ದು ಒಂದು ಟಬ್ಬು ಪಾತ್ರೆ ತೊಳಿತಾರೆ, ಒಳ್ಳೆ ರೀತಿಯಾಗಿ ಟಿಫನನ್ನು ಪ್ರೊವೈಡ್ ಮಾಡ್ತಾರೆ, ಮತ್ತು ಒಂದು ರಾಶಿ ಬಟ್ಟೆ ಒಗಿತಾರೆ, ಮನೆ ಒರೆಸ್ತಾರೆ, ಪೂಜೆ ಮಾಡ್ತಾರೆ, ಮನೇನ ಪಾಸಿಟಿವಾಗಿ ಇಟ್ಕೊಳ್ತಾರೆ. ಮಕ್ಳಿ ಮಕ್ಕಳಿದ್ರು ಅಂದರೆ ಇನ್ನೂ ಕೆಲಸ ಡಬಲ್. ಸೊ ಮಕ್ಕಳನ್ನ ಬೆಳೆಸ್ತಾರೆ, ಸಾಕ್ತಾರೆ. ಏನೇ ಇದ್ರೂ ಸಂಪಾದನೆ ಮಾಡುವಂತಹ ಹೆಣ್ಣು ಮಕ್ಕಳಿಗೆ ಇರುವಂತಹ ಬೆಲೆ ಮನೇಲಿ ಎಲ್ಲ ಕೆಲಸಗಳನ್ನು ಮಾಡುವಂಥ ಹೆಣ್ಮಕ್ಳಿಗೆ ಇಲ್ಲ. ಏನು ಹೇಳ್ತಾರೆ, ಮನೇಲಿ ಸುಮ್ಮನೆ ತಾನೇ ಇರ್ತೀಯ, ಸುಮ್ಮನೆ ತಾನೇ ಇರ್ತೀಯ, ಯಾಕೆ ಈ ಕೆಲಸ ಮಾಡಿಲ್ಲ, ನಮಗೇನೋ ಒಂದು ಹೇಳಿರ್ತಾರೆ, ನಾವು ಮರ್ತಿರ್ತೀವಿ, ಸುಮ್ಮನೆ ತಾನೇ ಇದ್ದೆ ಮನೇಲಿ, ಏನು ಮಾಡೋಕ್ಕಾಗಲ್ವಾ ಅನ್ನೋ ಮಾತು ಎಲ್ಲರೂ ಲೈಫಲ್ಲಿ ನನ್ನ ಪ್ರಕಾರ ನೈಂಟಿ ಏಯ್ಟ್ ಪರ್ಸೆಂಟಷ್ಟು ಹೆಣ್ಮಕ್ಳು ಇದನ್ನು ಅನುಭವಿಸೇ ಅನುಭವಿಸಿರ್ತಾರೆ. ನಿಮಗೆ ಖಂಡಿತವಾಗ್ಲೂ ಈ ವಿಷಯ ನಾನು ಹೇಳೋದು ನಿಮಗೆ ಮನದಟ್ಟಾಗ್ತಾ ಇರ್ಬೋದು. ಯಾಕಂದರೆ ಈ ಸ್ಥಿತಿಯಲ್ಲಿ ಎಲ್ಲರೂ ಕಡಿದು ಬಂದಿರ್ತಾರೆ. ಆಲ್ಮೋಸ್ಟ್ ಬಂದು ಕೆಲವ್ರ ಲೈಫಲ್ಲಿ ಸ್ವಲ್ಪ ಬದಲಾವಣೆಗಳಾಗಿ ಮನೆಯಲ್ಲಿ ಒಂದು ಸ್ವಲ್ಪ ಅಪ್ರಿಷಿಯೇಟ್ ಅನ್ನೋದು ಸಿಗಬಹುದು. ಆದರೆ ನನಗೆ ಗೊತ್ತಿರೋ ಪ್ರಕಾರ ತುಂಬ ಜನ ಹೆಣ್ಮಕ್ಳ ಬಾಳಲ್ಲಿ ತುಂಬ ಬದಲಾವಣೆಗಳು ನಡಿಬೇಕು. ಅದಕ್ಕೆ ನಾನು ಹೇಳೋದು, ಮನೆಯಲ್ಲಿ ದುಡ್ಡನ್ನು ಕೂಡಿಡಿ. ಇಲ್ಲ ಮನೆಯಲ್ಲೇ House wife ನೀವು ಅಂದರೆ ಮನೆಯಲ್ಲೇ ಜ ಬರೀ ಕೆಲಸ ಮಾಡ್ಕೊಂಡಿರಬೇಕು ಅಂತ ಮನೇಲಿ ಸ್ಟ್ರಿಕ್ಟ್ ಮಾಡಿದ್ದಾರೆ. ಸೊ ಮನೇಲಿ ನಾನೆಲ್ಲ ತಂದು ಹಾಕ್ತೀನಿ, ನಿನಗೇನು ಅನ್ನೋ ಥರ ಕೇಳ್ತಾರೆ. ಏನು ಮಾಡೋದು ಅಂದರೆ ನಿಮ್ಮ ಕೌಶಲ್ಯಗಳನ್ನು ಬೆಳೆಸ್ಕೊಳ್ಳಿ, ನಿಮ್ಮ ಪ್ರತಿಭೆಗಳನ್ನು ಬೆಳೆಸ್ಕೊಳ್ಳಿ. ಆದಷ್ಟು ನೀವು ಅದನ್ನು ಬೆಳೆಸ್ತಾ ಬೆಳೆಸ್ತಾ ಅವ್ರ ಮನಸ್ಸಲ್ಲೇ ಅನಿಸುತ್ತೆ, ಓ ಇವಳೇನು ಮಾಡೋದಕ್ಕೆ ರೆಡಿ ಇದ್ದಾಳೆ, ಮಾಡಲಿ, ನಾವು ಅಡ್ಡ ಮಾಡೋದು ಬೇಡ ಅನ್ನೋ ಅಂತ ಒಂದು ಪಾಯಿಂಟ್ ಆಫ್ ಅಲ್ಲಿ ಅವ್ರಿಗೇನೆ ಬರುತ್ತೆ ಅದು. ಸೊ ನಿಮ್ಮ ಒಂದು ಕನಸುಗಳಿಗೆ ದಾರಿ ಆಗೋದಕ್ಕೆ ಚಾನ್ಸ್ ಇರುತ್ತೆ. ಪ್ರಯತ್ನ ಪಡದೇ ಇರೋದು ತುಂಬ ತಪ್ಪು. ಪ್ರಯತ್ನ ಪಡಬೇಕು. ನಮಗೆ ಒಂದು ಟೈಲರಿಂಗ್ ಗೊತ್ತು, ಇಲ್ಲ ನಮಗೊಂದು ಏನೋ ಒಂದು ಫೈನಾನ್ಸಲ್ಲಿ ಒಂದು ಒಳ್ಳೆ ನಾಲೆಡ್ಜ್ ಇದೆ, ಇಲ್ಲ ನನಗೆ ಒಂದು ಒಳ್ಳೆ ರೀತಿಯಾಗಿ ಬಿಸ್ನೆಸ್ಸಲ್ಲಿ ನಾಲೆಡ್ಜ್ ಇದೆ, ನನಗೆ ಎಂಬ್ರಾಯ್ಡ್ರಿಯಲ್ಲಿ ನಾಲೆಡ್ಜ್ ಇದೆ, ಒಂದೊಳ್ಳೆ ಅಡುಗೆ ಮಾಡೋದ್ರಲ್ಲಿ ನಾಲೆಡ್ಜ್ ಇದೆ, ನನಗೆ ಬಂದು ಒಂದೊಳ್ಳೆ ಯಾವುದೋ ಒಂದು ಜನರಿಗೆ ಉಪಯೋಗ ಆಗುವಂಥ ವಸ್ತುನ ತಯಾರು ಮಾಡೋದ್ರಲ್ಲಿ ನನಗೆ ನಾಲೆಡ್ಜ್ ಇದೆ ಅಂದರೆ ಅದನ್ನು ಮನೇಲಿ ಹೇಳಬೇಕು. ಮಾತಾಡಿ ಮಾತಾಡಿ ಹೇಳಿ ಹೇಳಿನೇ ಪ್ರಪಂಚದಲ್ಲಿ ಎಷ್ಟೋ ವಿಷಯಗಳು ಬಂದು ಚೇಂಜಸ್ ಆಗಿದೆ. ಸೊ ಹೇಳೋದ್ರಲ್ಲಿ ತಪ್ಪೇನಿಲ್ಲ. ಆದಷ್ಟು ಮನೆಗಳಲ್ಲಿ ನೀವು ಓಪನ್ ಅಪ್ಪಾಗಿ ಮಾತಾಡೋದು ತುಂಬ ಒಳ್ಳೆಯದು. ಕೆಲವರು ಬಾಯಿ ಮುಚ್ಕೊಂಡಿದ್ರೇ ಒಳ್ಳೇದು ಅಂತ ಅನ್ಕೋತಾರೆ, ಕೆಲವರು ಬಾಯಿ ತೆಗೆದ್ರೆ ಒಳ್ಳೇದು ಅಂತ ಅನ್ಕೋತಾರೆ. ಸೊ ಎಲ್ಲ ಟೈಮಲ್ಲೂ ಬಾಯಿ ಮುಚ್ಕೊಂಡಿರೋದೋ ಇಲ್ಲ ಎಲ್ಲ ಟೈಮಲ್ಲೂ ಮಾತಾಡೋದೋ ಒಳ್ಳೇದಲ್ಲ. ಸೊ ನಮ್ಗೆ ಆ ಟೈಮಲ್ಲಿ ಅದು ಏನು ಬೇಕು ಅನ್ನೋದನ್ನು ಪಡ್ಕೊಳ್ಬೇಕಲ್ಲ. ಸೊ ಅದಕ್ಕೆ ಮಾತಾಡೋ ರೀತಿ ಇದೆ ಅಲ್ಲ, ಅದು ಬಂದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ನಿಮ್ಗೇನೋ ಮನಸ್ಸಲ್ಲಿ ಅನ್ನಿಸ್ತು ಅಂದರೆ ನೀವು ಅದನ್ನು ಮಾಡೋದಕ್ಕೆ ಪ್ರಯತ್ನ ಪಡಿ. ಜಸ್ಟ್ ನಾನು ಹೌಸ್ ವೈಫಾ, ಮನೆ ಕೆಲಸ ಮಾಡ್ಕೊಂಡಿರೋದಕ್ಕೆ ನಾನು ದೇವ್ರು ನನ್ನ ಬಿಟ್ಟಿದ್ದಾರೆ. ಸೊ ನಾನು ಯಾವುದೇ ರೀತಿ ನನಗೆ ಹೊಗಳಿಕೆ ಇಲ್ಲ, ಯಾ ಮನೇಲಿ ಯಾವುದೇ ರೀತಿ ಒಂದು ಒಳ್ಳೇದು ನಡೆದ್ರೂ ಕೂಡ ಅದರಲ್ಲಿ ನಂದು ಪಾಲಿಲ್ಲ ಅನ್ನೋ ರೀತಿ ಮಾತಾಡ್ತಾರೆ ಮನೇಲಿ ಅಂತ ಕೆಲವ್ರು ಬಂದು ನನಗೆ ಕಮೆಂಟ್ ಹಾಕಿದರು. ಅಂದರೆ ಇವಾಗ ಏನೋ ಒಂದು ಮನೆ ತಗೋತಾರೆ, ಇಲ್ಲ ಏನೋ ಒಂದು ಒಡವೆ ತಗೋತಾರೆ, ನೀನೇನು ಕೊಟ್ಟಿದ್ಯಾ, ನೀನು ಮನೇಲಿ ಸುಮ್ಮನೆ ತಾನೇ ಇದೆಯಾ ಅನ್ನೋ ಮಾತು ಬರುತ್ತೆ ಅಂತ. ಅದು ತುಂಬ ದೊಡ್ಡ ನೋವದು. ಯಾಕಂದರೆ ಮನೆಯಲ್ಲಿ ಒಂದು ಪಾಸಿಟಿವ್ ಮೈಂಡ್ಸೆಟ್ಟನ್ನು ಕೊಡೋದು ಹೆಣ್ಮಕ್ಳು. ಮನೇಲಿ ಪಾಸಿಟಿವಿಟಿ ಒಳಗಡೆ ಬರೋದಕ್ಕೆ ಕಾರಣ ಹೆಣ್ಮಕ್ಳು. ಅದರಲ್ಲಿ ಇದೆಲ್ಲ ಬರ್ತಾ ಇದೆ ಅಂದರೆ ಅದಕ್ಕೆ ಕಾರಣ ಅರ್ಧ ಭಾಗ ನಾವೇ ಆಗಿರ್ತೀವಿ. ಸೊ ಹೆಣ್ಮಕ್ಳಿಲ್ಲದೆ ಮನೇಲಿ ಯಾವುದೇ ರೀತಿ ವಿಷಯಗಳು ಕೂಡ ನಡೆಯೋದಕ್ಕೆ, ಒಂದು ಒಳ್ಳೇದು ನಡೆಯುತ್ತೆ ಅಂದರೆ ಹೆಣ್ಮಕ್ಳ ಒಂದು ಪಾಲು ತುಂಬಾ ಇರುತ್ತೆ. ಸೊ ಹಾಗಾಗಿ ನೀವು ಜಾಸ್ತಿ ನಿಮ್ಮನ್ನೇ ನೀವು ಗಿಲ್ಟಾಗಿ ಫೀಲ್ ಮಾಡ್ಕೊಳ್ಳೋದನ್ನು ಫಸ್ಟ್ ಬಂದು ನಿಲ್ಲಿಸಿ. ಯಾಕಂದರೆ ಲೈಫು ಹೆಣ್ಮಕ್ಳಿಲ್ಲದೆ ನಡೆಯೋದೇ ಇಲ್ಲ. ಅದು ಆ ಮಕ್ಕಳು ಬೆಳೆಯೋದಕ್ಕೆ ಆಗಲಿ, ಹಸ್ಬೆಂಡ್ ಹೊರಗಡೆ ಹೋಗಿ ನೆಮ್ಮದಿಯಾಗಿ ಮನೆಗೆ ಬರೋದಕ್ಕೆ ಆಗಲಿ, ಇಲ್ಲ ಅವರ ದುಡ್ಡು ಬೆಳವಣಿಗೆ ಆಗೋದಕ್ಕೆ ಆಗಲಿ, ಅವರ ವಂಶ ಅಭಿವೃದ್ಧಿ ಆಗೋದಕ್ಕೆ ಆಗಲಿ, ಪ್ರತಿಯೊಂದಕ್ಕೂ ಹೆಣ್ಣಿರಲೇಬೇಕು. ಯಾವುದೇ ಕಾರಣಕ್ಕೂ ನಿಮ್ಮನ್ನು ನೀವು ಕಮ್ಮಿಯಾಗಿ ಎಡೆ ಹಾಕೊಳ್ಳೋಕ್ಕೆ ಹೋಗಬೇಡಿ. ತುಂಬ ಜನ ಬಂದು ನಾನು ತುಂಬ ಚೆನ್ನಾಗಿ ಓದಿದ್ದೀನಿ, ನಾನು ಡಿಗ್ರಿ ಮಾಡಿದ್ದೀನಿ, ಮನೇಲಿ ಸುಮ್ಮನೆ ಇದ್ದೀನಿ. ನನಗೆ ತುಂಬ ಜನ ಹೆಣ್ಮಕ್ಳು ಇಂಜಿನಿಯರ್ಸ್ ಕೂಡ ನನಗೆ ಕಮೆಂಟ್ ಮಾಡಿದ್ದಾರೆ. ನಾನು ಆರ್ಕಿಟೆಕ್ಟ್ ಆಗಿದ್ದೀನಿ, ನಾನೊಂದು ಒಳ್ಳೆ ಇಂಜಿನಿಯರ್ ಆಗಿದ್ದೀನಿ, ಸಿವಿಲ್ ಇಂಜಿನಿಯರ್ ಆಗಿದ್ದೀನಿ, ನನಗೆ ಎಲ್ಲ ರೀತಿ ನಾಲೆಡ್ಜ್ ಇದೆ, ಒಂದು ಎರಡು ಮೂರು ವರ್ಷ ನಾನು ಕಂಪ್ನಿಗಳಲ್ಲಿ ಕೆಲಸ ಮಾಡಿರೋ ಎಕ್ಸ್ಪೀರಿಯನ್ಸ್ ಇದೆ, ನನಗೆ ಒಳ್ಳೆ ಸಂಬಳ ಬರ್ತಿತ್ತು. ಈಗ ಮನೇಲಿ ನನಗೆ ಪಾಪು ಇದೆ, ಒಂದು ಪಾಪುನ ನೋಡಿಕೊಂಡು ಬರೀ ಮನೆ ಕೆಲಸ ಮಾಡೋದಕ್ಕೆ ನನ್ನ ಲೈಫಾ ಅಂತ ಅನಿಸ್ಬಿಟ್ಟಿದೆ. ಹಸ್ಬೆಂಡು ಏನನ್ನ ಹೇಳೋಕ್ಕೋದ್ರೆ ನಿನ್ಗೆ ಇನ್ನೇನು ಕೆಲಸ ಇದೆ, ಮನೇಲಿ ಆರಾಮಾಗಿರು, ಪರವಾಗಿಲ್ಲ, ಏನಾಗಲ್ಲ ಅಂತಾರೆ. ಬಟ್ ನಾನು ಇಂಜಿನಿಯರಿಂಗ್ ಮಾಡಿದ್ದೀನಿ, ಅಪ್ಪ ಅಮ್ಮ ಕಷ್ಟಪಟ್ಟು ನನಗೆ ಓದಿಸಿದ್ದಾರೆ, ಆ ಸೀಟ್ ಕೊಡಿಸಿದ್ದಾರೆ, ನಾನು ಚೆನ್ನಾಗಿ ಓದಿ ರ್ಯಾಂಕ್ ಬಂದಿದ್ದೆ, ನಾನು ಒಳ್ಳೆ ರೀತಿಯಾಗಿ ನಾಲೆಡ್ಜ್ ಇದೆ ನನಗೆ, ಅದನ್ನು ಯೂಸ್ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ, ಸಂಪಾದನೆ ಮಾಡೋದಕ್ಕಾಗ್ತಿಲ್ಲ, ಪ್ರತಿಯೊಂದಕ್ಕೂ ಹಸ್ಬೆಂಡ್ನೇ ಕೈ ಚಾಚಬೇಕು, ಈ ರೀತಿಯಾಗಿದೆ, ನಾನು ಏನು ಮಾಡಲಿ ಅಂತ ಕೂಡ ನನಗೆ ಕಮೆಂಟ್ ಮೇಯ್ನಾಗಿ ಬಂದು ಕಮೆಂಟ್ ಫಸ್ಟ್ ಮಾಡಿಬಿಟ್ಟು ನಾನು ಇಮೇಲ್ I D ಅವ್ರಿಗೆ ಕೊಟ್ಟಿದ್ದೆ. ಇಮೇಲ್ I ಡಿಯಲ್ಲಿ ಒಂದು ದೊಡ್ಡ ಲಾಂಗ್ ಶೀಟ್ ಅಷ್ಟಾಗುತ್ತೆ ಅವರ ಒಂದು ನೋವು. ಸೊ ನನಗೆ ಅದನ್ನು ಹಂಚ್ಕೊಂಡಿದ್ರು. ನಾನು ಹೇಳಿದೆ, ಬೇಬಿ ಇನ್ನೂ ಸ್ವಲ್ಪ ಚಿಕ್ಕದಲ್ವ, ಸ್ವಲ್ಪ ದೊಡ್ಡದಾಗಲಿ, ಆಮೇಲೆ ನೀವು ಮಾತಾಡಿ. ಯಾಕಂದರೆ ಈಗೆಲ್ಲ ಎರಡೂವರೆ ವರ್ಷ ಮೂರು ವರ್ಷಕ್ಕೆಲ್ಲ ನಾವು ಬೇಬಿ ಕೇರಿಗೆ ಹಾಕ್ಬಿಡ್ತೀವಿ ಮಕ್ಕಳನ್ನ. ಸೊ ಸ್ಕೂಲಿಗೆ ಹೋದ್ಮೇಲೆ ನಿಮಗೆ ಫ್ರೀ ಟೈಮ್ ಇದ್ದೇ ಇರುತ್ತೆ. ಸೊ ಅದನ್ನು ನೀವು ಒಳ್ಳೆ ರೀತಿಯಾಗಿ ಪ್ರ ಯೂಸ್ ಮಾಡ್ಕೊಳ್ಳೋದಕ್ಕೆ ಮನೇಲಿ ಮಾತಾಡಿ ಅದಕ್ಕೆ ತಕ್ಕ ಹಾಗೆ ಕೆಲಸವನ್ನು ಹುಡುಕೊಳ್ಳಿ. ಯಾಕಂದರೆ ನಿಮ್ಮ ಮಗು ಇವಾಗ ನಿಮ್ಮನ್ನು ಅವಲಂಬಿಸಿದೆ, ನೀವು ಹಾಲು ಕೊಡ್ತಾ ಇದ್ದೀರಾ. ಸೊ ಹಾಗಾಗಿ ನೋಡ್ಕೊಳ್ಳೋರು ಯಾರೂ ಇಲ್ಲ ಅಂತ ಇದ್ದೀರಾ. ಒಂದು ಸ್ಕೂಲ್ ಅನ್ನೋದೊಂದು ಸ್ಟಾರ್ಟ್ ಆಗಲಿ, ಸ್ಕೂಲಿಗೆ ಮಗುನ ಕಳಿಸಿದ ಮೇಲೆ ನೀವು ಕೆಲ್ಸಕ್ಕೆ ಹೋಗಿರಂತೆ ಅಂತ ನಾನು ಅವ್ರಿಗೆ ಸಮಾಧಾನದ ಒಂದು ಮಾತನ್ನು ಹೇಳಿದೆ. ಸೊ ನಾವು ಎಷ್ಟೇ ಚೆನ್ನಾಗಿ ಓದಿದರೂ ಕೂಡ ಕೆಲವು ಟೈಮಲ್ಲಿ House wife ಅಂತ ಬಂದಾಗ ಮರ್ಯಾದೆ ಅನ್ನೋದು ಕಡಿಮೆನೇ. ಸಂಪಾದನೆ ಅನ್ನೋದು ಕೈಯಲ್ಲಿದ್ದಾಗ ಮಾತ್ರನೇ ಮರ್ಯಾದೆ ಅನ್ನೋದು ಒಂದು ಲೆವೆಲ್ಗಿರುತ್ತೆ. ಸೊ ಅದಕ್ಕೆ ಅಂತ ಹೇಳಿ ಮನೆ ಕೆಲಸ ಮಾಡಲ್ಲ ನಾನು, ನನ್ನ ಕೈಲಿ ಆಗಲ್ಲ ಅಂದ್ಕೊಂಡು ಸುಮ್ಮನೆ ಇರೋದು, ಇಲ್ಲ ಡಿಪ್ರೆಷನಾಗಿ ತೊಗೊಳ್ಳೋದು, ನಾನೇನಕ್ಕೆ ಮಾಡಬೇಕು, ಏನು ಮಾಡಿದ್ರು ನಿಯತ್ತಿಲ್ಲದೆ ಇರೋ ಜನಕ್ಕೆ ಅಂತ ಅಂದ್ಕೊಳ್ಳೋದು, ಇದೆಲ್ಲ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಯಾಕಂದರೆ ನಿಮ್ಮ ಕರ್ತವ್ಯದಲ್ಲಿ ನೀವು ಯಾವತ್ತೂ ರಜಾ ತೊಗೊಳಕ್ಕಾಗಲ್ಲ. ನಿಮ್ಮನ್ನು ನಂಬಿ ಮಕ್ಕಳಿರ್ತಾರೆ, ಮನೇಲಿ ಜನ ಇರ್ತಾರೆ. ಸೊ ಹಾಗಾಗಿ ನಿಮ್ಮ ಕೆಲಸಗಳನ್ನು ನೀವು ಕಂಪ್ಲೀಟಾಗಿ ಮಾಡ್ಕೊಳ್ಳಿ. ನಿಮಗೆ ಅಂತ ಸಮಯ ಬಂದಾಗ ಅದನ್ನು ಒಂದು ಯೂಸ್ಫುಲ್ಲಾಗಿ, ಪ್ರೊಡಕ್ಟಿವ್ ಆಗಿ ಯೂಸ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಸೊ ಸ್ವಲ್ಪ ತಾಳ್ಮೆಯಿಂದ ಇರೋದು ಬಂದು ತುಂಬಾ ಒಳ್ಳೆಯದು. ಅದಕ್ಕೆ ಅಂತ House wife ನಾನು ಮನೇಲಿ ಸುಮ್ಮನೆ ಪಾತ್ರೆ ತೊಳೆಯೋದಕ್ಕೆ, ಮುಸ್ರೆ ತಿಕ್ಕೋದಕ್ಕೆ, ಬಟ್ಟೆ ಒಗೆಯೋದಕ್ಕೆ, ಬಾತ್ರೂಮ್ ತೊಳೆಯೋದಕ್ಕೆ ಮಾತ್ರ ಲಾಯಕ, ಯಾವಾಗಲೂ ಇದೇನಾ, ಹಬ್ಬದ ಹಬ್ಬ ಬಂತು ಅಂದರೆ ಇದ್ದಿದ್ದು ಕೆಲಸ, ಏನು ಮಾಡೋದು ನಾನು, ನನ್ನ ಲೈಫೇ ಹಿಂಗೆ. ಕೆಲವರು ಡಿಪ್ರೆಷನ್ಗೆ ಹೋಗೋದಕ್ಕೆ ಕಾರಣ ತುಂಬ ಮನೇಲಿದ್ದಾಗ, ಯಾರ ಒಂದು ಹೊಗಳಿಕೆ ಸಿಗದೇ ಇದ್ದಾಗ, ಒಂಟಿತನ ಕಾಡಿದಾಗ, ಬೆಲೆ ಸಿಗದೇ ಇದ್ದಾಗ, ವ್ಯಾಲ್ಯೂ ನಮಗೆ ವ್ಯಾಲ್ಯೂ ಮಾಡ್ತಾಯಿಲ್ಲ ಯಾರು ಅಂದಾಗ ನೋವಾಗೇ ಆಗುತ್ತೆ. ಯಾಕಂದರೆ ಆ ಜಾಗದಲ್ಲಿ ನಾನು ಇದ್ದಿರೋಳೆ ಅಲ್ವಾ. ಈಗಲೂ ಕೂಡ House wife ಅನ್ನೋ ಹೆಸರು ನನಗೂ ಇದೆ. ಅದಕ್ಕೆ ಅಂತ ಹೇಳಿ ನನ್ನ ತನನ ನಾನು ಬಿಟ್ಕೊಡೋಕ್ಕಾಗಲ್ಲ. ನಾನು ನನ್ನ ಲೈಫನ್ನು ನಾನು ಕಂಪ್ಲೀಟಾಗಿ ಲೀಡ್ ಮಾಡ್ತಾಯಿದ್ದೀನಿ. ಸೊ ಎಲ್ಲರೂ ಅಷ್ಟೇ ಅವ್ರವ್ರ ಲೈಫನ್ನು ಇನ್ನೂ ಕಂಪ್ಲೀಟಾಗಿ ಲೀಡ್ ಮಾಡಬೇಕು. ಅವರ ಒಂದು ಸೆಲ್ಫ್ ಕೇರ್ ಮಾಡಿಕೊಂಡು ಒಳ್ಳೆ ಸಮಯಕ್ಕಾಗಿ ಕಾಯ್ಕೊಂಡು ಒಳ್ಳೆ ರೀತಿಯಾಗಿ ಬಳಸ್ಕೋಬೇಕು ಟೈಮನ್ನು. Okay friends, take care, bye.